ನಗರದ ಎಐಟಿ ಕಾಲೇಜು ಮುಂಭಾಗದಲ್ಲಿ ಜಿಲ್ಲಾ ಮಟ್ಟದ ಮಹರ್ಷಿ ವಾಲ್ಮೀಕಿ ಸಮುದಾಯ ಭವನ ನಿರ್ಮಾಣವಾಗುತ್ತಿದ್ದು, ಸದರಿ ಭವನಕ್ಕೆ ಸಂಬಂಧಪಟ್ಟ ಜಾಗವನ್ನು ಭೂಗಳ್ಳರು ಮತ್ತು ಇಲಾಖಾ ಅಧಿಕಾರಿಗಳು ಮೌನವಹಿಸಿ ಭೂಗಳ್ಳರೊಂದಿಗೆ ಶಾಮಿಲ್ ಆಗಿದ್ದು, ಇವರ ಮೇಲೆ ಅಗತ್ಯ ಕ್ರಮ ಕೈಗೊಂಡು ಜಾಗ ಖುಲ್ಲಾಪಡಿಸುವಂತೆ ಒತ್ತಾಯಿಸಿ ಮಹರ್ಷಿ ವಾಲ್ಮೀಕಿ ನಾಯಕ ಯುವಕ ಸಂಘದ ವತಿಯಿಂದ ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಮನವಿ ಸಲ್ಲಿಸಲಾಯಿತು.
ಮೇಡಮ್, 11-12ರಲ್ಲಿ ಲೇಔಟು ಅಪ್ರೂವ್ಡ್ ಆಗುತ್ತೆ ಮೇಡಮ್.
ಹ್ಮ್
11-12ರಲ್ಲಿ ಲೇಔಟ್ ಅಪ್ರೂವ್ಡ್ ಆಗಿ ಅಪ್ರೂವ್ಡ್ ಕಾಪಿ ಈಚೆ ಬರುತ್ತೆ CDAಯಿಂದ.
ಹ್ಮ್ ಹ್ಮ್
15-16ರಲ್ಲಿ ITDPಯಿಂದ ದುಡ್ಡು ಹೋಗುತ್ತೆ CDAಗೆ.
ಹ್ಮ್ ಲಾಸ್ಟ್ ಟೈಮ್ ಬಂದಿದ್ದು ಹೇಳಿದ್ರಲ್ಲ.
ಲಾಸ್ಟ್ ಟೈಮ್ ಬಂದಿದ್ದು ಮೇಡಮ್, ಯಾವುದೇ ಥರದ್ದು ಇದಾಗಿಲ್ಲ ಇದು.
ಹಾಂ.
15 ಅವರು ನಾವು ಅವರ ಅಧಿಕಾರಿಗಳಿಗೆ ತಿಳಿಸ್ತಾ ಇದ್ದೀವಿ.
ಹ್ಮ್
15-16ರಲ್ಲಿ CDA 26,432.71 ಚದರ ಅಡಿ ನಮಗೆ ಕೊಡುತ್ತೆ. ಅಂದರೆ ನಮಗೆ ಅಂದರೆ ಇಲಾಖೆ ಹೆಸರಿಗೆ ಕೊಡುತ್ತೆ, ITDP ಹೆಸರಿಗೆ.
ಹ್ಮ್ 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 ಹ್ಮ್.
ಬಟ್ ITDP ಇಲಾಖೆಯಿಂದ ಆದಮೇಲೆ 15-16ರಲ್ಲಿ ಆದಾಗ 20-21ಕ್ಕೆ ಇದನ್ನು ಪ್ಲ್ಯಾನ್ ಚೇಂಜ್ ಆಗುತ್ತೆ, ಅದರಲ್ಲಿ ಒಂದು ರೋಡ್ ಹೋಗುತ್ತೆ ಅಂತ ಹೇಳಿ ಕೊಡ್ತಾರೆ. ಒಂದು ಸತಿ ಮೂಲ ನಕ್ಷೆ, ವಿನ್ಯಾಸ ನಕ್ಷೆ ತಯಾರಾಗಿ ಅಪ್ರೂವ್ಡ್ ಆಗಿ ಈಚೆ ಬಂದಮೇಲೆ, ಹೌದು ಮೇಡಮ್, ಇದು
ಇದು ಮೊನ್ನೆ ಕೊಟ್ಟಿದ್ರಲ್ಲ ನೀವು ಇದ್ರದ್ದು. ನಾನು CDA ಕಮಿಷನರ್ಗೆ ಹೇಳಿದ್ದೀನಿ.
ಹಾಂ
ಇನ್ಫ್ಯಾಕ್ಟ್ ಇವತ್ತು ಅವ್ರು ಏನೋ ಬ್ಯಾಂಗ್ಳೂರ್ ಕೋರ್ಟಲ್ಲಿದ್ದಾರೆ.
ಹಾಂ ಹಾಂ ಹ್ಞೂ
ಒಂದು ಅರ್ಜೆಂಟ್ ಕೇಸ್ ಅವ್ರದ್ದು ಕೋರ್ಟ್ ವೆಕೇಶನ್ ಇವಾಗ ಸ್ಟಾರ್ಟ್ ಆಗುತ್ತೆ, ಯಾವುದೋ ಒಂದು ಕಂಟೆಂಪ್ಟ್ ಇದರಲ್ಲಿ ಹೋಗಿದ್ದಾರೆ.
ಹ್ಞೂ
ಮಹರ್ಷಿ ವಾಲ್ಮೀಕಿ ನಾಯಕ ಯುವಕ ಸಂಘದ ಜಿಲ್ಲಾಧ್ಯಕ್ಷ ಕೋಟೆ ಜಗದೀಶ್ ಮಾತನಾಡಿ, ಜಾಗದ ಖಾತೆಯಂತೆ ಒತ್ತುವರಿಯಾಗಿರುವ ಪ್ರದೇಶವನ್ನು ಖುಲ್ಲಾಪಡಿಸಿ ಅಭಿವೃದ್ಧಿ ಕಾಮಗಾರಿ ಕೈಗೊಳ್ಳುವಂತೆ ಐಟಿಡಿಪಿ ಸಮನ್ವಯಾಧಿಕಾರಿ ಭಾಗೀರಥಿರವರಿಗೆ ವಿನಂತಿಸಿದರೆ ಅದಕ್ಕೆ ಅವರು ಮೂಲ ವಿನ್ಯಾಸ ನಕ್ಷೆ, ನಿವೇಶನದ ಖಾತೆ ಅವೆಲ್ಲ ನನಗೆ ಗುರುತಿಲ್ಲ, ಕೆಲಸ ನಡೆಯುತ್ತಿದೆ, ನಾನು ಯಾರ ಮಾತು ಕೇಳಲ್ಲ ಎಂದು ಉಡಾಫೆ ಉತ್ತರ ನೀಡುತ್ತಿದ್ದಾರೆ ಎಂದು ಹೇಳಿದರು.
ಇವತ್ತು 11-12ರಲ್ಲಿ ಇವತ್ತು ಒಂದು ಲೇಔಟ್ ಅಪ್ರೂವ್ಡ್ ಆಗುತ್ತೆ. ಆ ಲೇಔಟ್ ಅಪ್ರೂವ್ಡ್ ಆದಾಗ ಫೈನಲ್ ಫಿಟ್ ಕಾಪಿ ಈಚೆ ಬರುತ್ತೆ. ಅದು ಸರ್ಕಾರ ಅಧಿಕೃತವಾಗಿ ಸರ್ಕಾರಕ್ಕೆ ಒಂದು ಪ್ರಸ್ತಾವನೆ ಸಲ್ಲಿಸಿ ಅದು ಈಚೆ ಬರುತ್ತೆ. ಆ 11-12ರಲ್ಲಿ ಆಗಿರೋಂಥ ಅಪ್ರೂವ್ಡ್ ಲೇಔಟಲ್ಲಿ CA site ಒಂದು ಮೀಸಲಿರುತ್ತೆ. ಅದನ್ನು ವಾಲ್ಮೀಕಿ ಭವನ ಮಾಡೋದಕ್ಕೆ ಅದನ್ನು ಒಂದು CDAಯಿಂದ ITDP ಇಲಾಖೆಯಿಂದ ಆ ಸೈಟನ್ನು ಪರ್ಚೇಸ್ ಮಾಡ್ತಾರೆ. ಪರ್ಚೇಸ್ ಮಾಡಿದ ಮೇಲೆ 15-16ರಲ್ಲಿ 26,432.71 ಚದರ ಅಡಿ ITDP ಇಲಾಖೆ ಹೆಸರಿಗೆ ರಿಜಿಸ್ಟರ್ ಆಗುತ್ತೆ ಮತ್ತು CDA ಖಾತೆನೂ ಆಗುತ್ತೆ. ಅದಾದ ನಂತರ 15-16ರಲ್ಲಿ ಇವ್ರು ಖಾತೆ ಕೊಡ್ತಾರೆ. 20-21ರಲ್ಲಿ ಅದನ್ನು ಪ್ಲ್ಯಾನ್ ಚೇಂಜ್ ಮಾಡಿದ್ದೀವಿ, ಅದರಲ್ಲಿ ಜಾಗ ಒತ್ತುವರಿ ಆಗಿದೆ ಅಂತಾರೆ. ಸುಮಾರು ಒಂದು 2700 ಅಡಿಯಷ್ಟು ಅಂದಾಜು ಒತ್ತುವರಿ ಆಗಿದೆ. ಅದು ಯಾವ ರೀತಿ ಆಗುತ್ತೆ? ಒಂದು ಸತಿ ಮೂಲ ನಕ್ಷೆ ರೆಡಿ ಮಾಡಿದ ಮೇಲೆ, ಸರ್ಕಾರ ಅಧಿಕೃತ ಮೂಲ ನಕ್ಷೆ ಬಿಡುಗಡೆ ಆದಮೇಲೆ ಯಾವ ರೀತಿ ಅದನ್ನು ಒಂದು ಇದು ಮಾಡ್ತೀವಿ, ಅದನ್ನು ಪ್ಲ್ಯಾನ್ ಚೇಂಜ್ ಮಾಡ್ತೀವಿ ಅಂತೇಳಿ ಯಾವ ರೀತಿ ಹೇಳ್ತಾರೆ? ಈ ರೀತಿ ಎಲ್ಲ ಇರೋದ್ರಿಂದ ಇದನ್ನು ನಾವು ಸಂಬಂಧಪಟ್ಟ ಇಲಾಖೆ ಇವತ್ತು ITDP ಇಲಾಖೆಯವರು ಅವ್ರ ಗಮನಕ್ಕೆ ತಂದಿದ್ದೀವಿ. ನೋಡಿ, ಇದು ಒಂದು ಮೂಲ ಮಾಲೀಕರು ನೀವೇ, ITDP ಇಲಾಖೆಯವರೇ ಮೂಲ ಮಾಲೀಕರು, CDA ಖಾತೆ ಇರೋದು ನೀವು. ನೀವು ಆಸಕ್ತಿ ವಹಿಸಿ ಆ ಜಾಗ ಬಿಡಿಸ್ಕೊಳ್ಳೋಂಥ ವ್ಯವಸ್ಥೆ ಆಗಬೇಕು. ಎಲ್ಲ ಒಂದು ಕಡೆ ನೀವೇ ಅದನ್ನು ತಾತ್ಸಾರ ತಾಂಡಿ ಅದು ಇರೋದೇ ಹಾಗೆ, ನಾವು ಆ ರೀತಿಯೇ ಆಗೋದು ಅದು ಅಂತೇಳಿ ನೀವೇ ಒಂದು ಉಡಾಫೆ ಉತ್ತರ ಕೊಟ್ಟರೆ ಸರ್ಕಾರಿ ಅಧಿಕಾರಿಗಳು ಸರ್ಕಾರಿ ಆಸ್ತಿ ರಕ್ಷಣೆ ಮಾಡೋಕ್ಕಿರೋದ ಇಲ್ಲ ಅದನ್ನು ಯಾವ ರೀತಿ ಮಾಡೋದು ಅಂತೇಳಿ ತಮ್ಮ ಗಮನಕ್ಕೆ ತರ್ತಾ ಇದ್ದೀನಿ. ಇದನ್ನು ಮಾನ್ಯ ಜಿಲ್ಲಾಡಳಿತವರು ಗಮನಿಸಬೇಕು, ಕೂಲಂಕುಷವಾಗಿ ತನಿಖೆ ಆಗಬೇಕು. ಎಲ್ಲ ದಲಿತ ಪರ ಸಂಘಟನೆ ಮುಖಂಡರುಗಳು ಮತ್ತು ಎಲ್ಲ ದಲಿತ ಪರ ಸಮಾನ ಮನಸ್ಕರು ಸೇರಿ ಇದನ್ನು ಮನವಿ ಕೊಟ್ಟಿದ್ದೀವಿ. ಯಾವ ರೀತಿ ಪ್ಲ್ಯಾನು ವ್ಯತ್ಯಾಸ ಕಂಡು ಬರ್ತದೆ Chikmagalur ಪ್ರಾಧಿಕಾರ ಇಲಾಖೆ ಮತ್ತು ಅಲ್ಲಿ ಯಾವುದೋ ಒಂದು ರೋಡ್ ಹಾದು ಹೋಗಿರೋ ಬಗ್ಗೆ ನಗರಸಭೆ ಇಲಾಖೆಯವರು, ಈ ಮೂರು ಇಲಾಖೆಯವ್ರನ್ನು ಈ ತನಿಖೆ ಮಾಡಿಸಿ ಇದು ಯಾವ ರೀತಿ ಒಂದು ಹೆಚ್ಚು ಉನ್ನತ ಮಟ್ಟದ ತನಿಖೆ ಆಗಿ ನಮಗೆ ಸಮಾಜಕ್ಕೆ ನ್ಯಾಯ ತೋರಿಸ್ಕೊಟ್ಟು ಆ ಶೀಘ್ರ ಕಟ್ಟಡ ಪೂರ್ಣಗೊಳಿಸಿ ಸಮಾಜದ ಅನುಕೂಲಕ್ಕೆ ಬಿಟ್ಕೊಡ್ಬೇಕು ಅಂತ ಕೇಳ್ಕೊಂಡು, ಇಲ್ಲ ಅಂದರೆ ಎಲ್ಲ Chikmagalur ಜಿಲ್ಲೆಯಲ್ಲಿ ಎಲ್ಲ ದಲಿತ ಪರ ಸಂಘಟನೆ ಮುಖಂಡರುಗಳು ಸೇರಿ ಜಿಲ್ಲಾದ್ಯಂತ ಮತ್ತು ರಾಜ್ಯಾದ್ಯಂತ ಹೋರಾಟ, ಉಗ್ರವಾದ ಹೋರಾಟಕ್ಕೆ ಕರೆ ಕೊಡ್ತೀವಿ. ಇದು ಸಮಾಜಕ್ಕೆ ಒಂದು ನ್ಯಾಯ ದೊರಕೋವರೆಗೂ ನಾವು ಹೋರಾಟ ನಿಲ್ಲಿಸಲ್ಲ ಅಂತ ಹೇಳ್ತೀವಿ.
ಮಹರ್ಷಿ ವಾಲ್ಮೀಕಿ ಜಾಗಕ್ಕೆ ಸಂಬಂಧಪಟ್ಟಂಗೆ ITDP ಅವರು ಮತ್ತು CDR ಹೇಳೋ ಪ್ರಕಾರ ಈಗ ನಾವು ಖಾಸಗಿಯಾಗಿ ಒಂದು ಜಮೀನು ಒಂದು ಜಾಗನ ಪರ್ಚೇಸ್ ಮಾಡ್ತೀವಿ, ದುಡ್ಡು ಕೊಟ್ಟು ಪರ್ಚೇಸ್ ಮಾಡಿ ಅದು ತಗೊಂಡಾದ್ಮೇಲೆ ಅದು ನಮ್ಮ ಸೈಟು, ಅದಕ್ಕೆ ಹದ್ದುಬಸ್ತು ಎಲ್ಲ ಮಾಡಿರ್ತೀವಿ. ಆ ಹದ್ದುಬಸ್ತು ಇದು ಸರಿ ಇಲ್ಲ, ಇದನ್ನು ಬಿಟ್ಟು ಕಟ್ಕೋಬೇಕು ಅಂದ್ರೆ ಯಾರು ಒಪ್ತಾರೆ? ಇದು ಈ CDA ಮತ್ತು ITDP ಮಾಡ್ತಿರ್ತಕ್ಕಂಥ ನಯ ವಂಚನೆ. ಇದು ದಲಿತ ಸಮುದಾಯಕ್ಕೆ ಮಾಡ್ತಿರೋ ದೊಡ್ಡ ಅವಮಾನ. ಅದರಿಂದ ಅದು ಪರ್ಚೇಸ್ ಆದಮೇಲೆ ಆ ಜಾಗ ಅದೇ ಇರಬೇಕು, ಆ ಜಾಗಕ್ಕೆ ತಕ್ಕಾಗಿ ವಾಲ್ಮೀಕಿ ಭವನ ಕಟ್ಟಬೇಕು ಮತ್ತು ಆ ಜಾಗ ಸರಿಯಾಗಿ ಕಾಂಪೌಂಡ್ ಕಟ್ಟಿ ನಮ್ಮ ಜಾಗನೇನಿದೆ ಅದನ್ನು ಉಳಿಸ್ಕೊಡ್ಬೇಕು ಅಂತ ಒತ್ತಾಯ ಮಾಡ್ತೀವಿ. ಇದನ್ನೇನಾದ್ರು ನೀವು ನೆಗ್ಲೆಕ್ಟ್ ಮಾಡಿದರೆ ಈ ಜಿಲ್ಲೆಯ ಎಲ್ಲ ದಲಿತ ಸಂಘಟನೆಗಳು ಸೇರಿ ಬೃಹತ್ ಅಂತ ಹೋರಾಟ ಮಾಡಿ ಆ ವಿಚಾರದಲ್ಲಿ ನ್ಯಾಯನ ಪಡೆದೇ ಪಡಿತೀವಿ. ಅದಕ್ಕೆ ಅವಕಾಶ ಮಾಡಿಕೊಡ್ಬಾರ್ದು ITDP ಅವರು ಮತ್ತು CDA ಅವರು ಅಂತೇಳಿ ಈ ಮೂಲಕ ಒತ್ತಾಯ ಮಾಡ್ತೀವಿ.
ಜಿಲ್ಲಾಧಿಕಾರಿಗಳಿಗೆ ಮನವಿಯನ್ನು ಕೊಟ್ಟಿರೋ ಉದ್ದೇಶ ಏನು, ITDP Valmiki ಭವನ ಕಟ್ಟಲಿಕ್ಕೆ ಜಾಗವನ್ನು CDಯಿಂದ ಕೊಟ್ಟಿದ್ದರು. ಆ ಜಾಗನ ಬೇರೆಯವರು ಒತ್ತುವರಿ ಮಾಡಿದ್ದಾರೆ ಪ್ರಭಾವಿಗಳು. ಅದಕ್ಕೋಸ್ಕರ ತಕ್ಷಣವೇ ಜವಾಬ್ದಾರಿ, ಯಾಕಂತ ಹೇಳಿದ್ರೆ ನಮ್ಮೆಲ್ಲ ಸ್ನೇಹಿತರು ಜಗದೀಶು ಅಣ್ಣಯ್ಯರು ಹೇಳ್ದಂಗೆ ಇವತ್ತು ನಾವು ಅಲ್ಲಿ ಅಮೌಂಟ್ ಕಟ್ಟಿ ಅದನ್ನು ಪರ್ಚೇಸ್ ಮಾಡೋದು ಖಾತೆ ಆಗಿದೆ, ನೀವು ರಕ್ಷಣೆ ಮಾಡಿಕೊಡ್ತಕ್ಕಂಥ ಜವಾಬ್ದಾರಿ ನಮ್ಮದು. ನಾವು ಅಲ್ಲಿ CDAಗೆ ಹೋದರೆ ನಮಗೆ ಗೊತ್ತಿಲ್ಲ, ಮತ್ತು ಅಲ್ಲಿ ITDPಗೆ ಮೇಡಮ್ಗೆ ಹೋದರೆ ಭಾಗೀರಥಿ ಮೇಡಮ್ ಅಲ್ಲ, ಅವ್ರಿಗೆ ಗೊತ್ತಿಲ್ಲ, ನಮಗೆ ಗೊತ್ತಿಲ್ಲ, ಮತ್ತು ಯಾರ ಹತ್ರ ಹೋಗಬೇಕು? ನೀವು ಪ್ರತಿಯೊಂದು ಸಂದರ್ಭದಲ್ಲೂ ಕೂಡ SC ST ಕೂಡ ಜಮೀನುಗಳಾಗಲಿ ಮತ್ತೊಂದಾಗಲಿ ಇದೇ ಥರ ಮೀನಾಮೇಷ ಎಣಿಸೋದು. ಅದು ಬೇರೆಯವ್ರಿಗೆ ಕೊಟ್ಟರೆ ನೀವು ತಕ್ಷಣ ಕ್ರಮ ತಗೊಳ್ತೀರಿ, ಮತ್ತೆ ಏನು ಮಾಡ್ತೀರಿ ನೀವು ITDP ಏನು ಮಾಡ್ತಾಯಿದ್ರಿ, ಮತ್ತು CD ಅಂದ್ರೆ ಕಮಿಷನರ್ ಏನು ಮಾಡ್ತಾಯಿದ್ರಿ ಅಂತ ಹೇಳಿ ನಾವು ಪ್ರಶ್ನೆ ಮಾಡಿದ್ದೀವಿ. ಈಗಾಗಲೇ DC ಅವರಿಗೆ ಮನವಿ ಕೂಡ ಕೊಟ್ಟಿದ್ದೀವಿ. ಎಲ್ಲ ಸಂಘಟನೆಗಳ ವತಿಯಿಂದ ನಾವು ಶ್ರೀನಿವಾಸು ಅಣ್ಣಯ್ಯನವರು ಮತ್ತು ಹರೀಶ್ ಮಿತ್ರ ಅವರು ಮತ್ತು ಕೂದುವಳ್ಳಿ ಮಂಜುನಾಥ್ ಅವರು, ನಮ್ಮೆಲ್ಲ ವಾಲ್ಮೀಕಿ ಸಮಾಜದ ನಾಯಕರುಗಳು ಕೂಡ ಇವತ್ತು ಭೇಟಿಯಾಗಿ DC madam ಭೇಟಿ ಮಾಡಿದ್ದೀವಿ. ತಕ್ಷಣ ಕ್ರಮ ತಗೊಳ್ತೀವಿ ಅಂತ DC madam ಕೂಡ ನಮಗೆ ಒಂದು ಭರವಸೆ ಕೊಟ್ಟಿದ್ದಾರೆ. ಆಗದೆ ಹೋದರೆ ನಾವು DC madam ಅವರಿಗೆ ಜಿಲ್ಲಾಡಳಿತಕ್ಕೆ ಡೆಡ್ಲೈನ್ ಕೂಡ ಕೊಟ್ಟಿದ್ದೀವಿ. ನಾವು ಉಗ್ರವಾದ ಹೋರಾಟವನ್ನು ಮಾಡೋದ್ರ ಮೂಲಕ ಆ ಜಾಗವನ್ನು ಬಿಡಿಸ್ಕೊಳ್ತೀವಿ ಅಂತ ಹೇಳಿ ತಮ್ಮ ಮೂಲಕ ಮನವಿ ಮಾಡ್ತೀವಿ.
ಈ ಸಂದರ್ಭದಲ್ಲಿ ದಲಿತ ಸಂಘಟನಾ ರಾಜ್ಯ ಸಂಚಾಲಕರು ದಂಟರಮಕ್ಕಿ ಶ್ರೀನಿವಾಸ್, ಹುಣಸೆಮಕ್ಕಿ ಲಕ್ಷ್ಮಣ್, ದಲಿತ ಜನಜಾಗೃತಿ ವೇದಿಕೆ ಹರೀಶ್ ಮಿತ್ರ, ದಲಿತ ವೈಚಾರಿಕ ವೇದಿಕೆ ಅಧ್ಯಕ್ಷರಾದ ಕೂದುವಳ್ಳಿ ಮಂಜುನಾಥ್, ನಾಗಮ್ಮ, ವಿಜಯ್ ಕುಮಾರ್, ಪ್ರದೀಪ್, ಯತೀಶ್, ಉಮೇಶ್ ಉಪಸ್ಥಿತರಿದ್ದರು.